ಇರಾನ್-ಇಸ್ರೇಲ್ ಕದನ ಅಮೇರಿಕದ ಒಂಥರ ಹೀರೋಯಿಕ್ ಎಂಟ್ರಿಯ ಜೊತೆಗೆ ಮುಗೀತು. ಮುಗುದಿಲ್ಲ, ಕದನ ವಿರಾಮ ಆಗಿದೆ ಅಷ್ಟೆ. ಅಮೇರಿಕದವರು ಬಾಂಬರ್ಗಳನ್ನು ತಗೊಂಡು ಬಂದರು, ಇರಾನಿನ ಮೂರು ಅಣು ಕೇಂದ್ರಗಳ ಮೇಲೆ ಅವುಗಳನ್ನು ಸುರಿದು ಹೋದರು. ಡೊನಾಲ್ಡ್ ಟ್ರಂಪ್ ಹೇಳಿದ್ರು, ಅಣು ಕೇಂದ್ರಗಳನ್ನು ನಾವು ಧ್ವಂಸ ಮಾಡಿದ್ದೀವಿ, ಬನ್ನಿ ಈಗ ಕೂತ್ಕೊಂಡು ಮಾತಾಡಿ ಯುದ್ಧ ನಿಲ್ಲಿಸೋಣ ಅಂತ. ಅಲ್ಲಿಗೆ ಕದನ ವಿರಾಮ ಯಶಸ್ವಿಯಾಗಿ ಜಾರಿಗೆ ಬಂತು. ಈಗ ಅಮೇರಿಕನ್ ಮೀಡಿಯಾ ಹೇಳ್ತಾ ಇರೋದು ಇದು. ಹಾಂ ನೋಡಿ ಇಲ್ಲಿ ಹಾಕಿದ್ದು, ಫೋರ್ಡೋ is gone ಅಂತ, ಓಪನ್ ಸೋರ್ಸ್ ಇಂಟೆಲ್ನವರು ಅದನ್ನು ಡೊನಾಲ್ಡ್ ಟ್ರಂಪ್ ರೀಟ್ವೀಟ್ ಮಾಡಿದ್ದಾರೆ. ಈಗ ಅಮೇರಿಕದ ಮೀಡಿಯಾಗಳು ಅಮೇರಿಕದ ಇಂಟೆಲಿಜೆನ್ಸ್ ರಿಪೋರ್ಟ್ ಆಧಾರದ ಮೇಲೆ ವರದಿಯನ್ನು ಪ್ರಕಟಿಸಿದಾವೆ. ಏನಂತ? ಇಷ್ಟೆಲ್ಲ ಮಾಡಿದರೂ ಇರಾನಿನ ಅಣ್ವಸ್ತ್ರ ಕೇಂದ್ರಗಳನ್ನು ಏನೂ ಮಾಡೋದಕ್ಕಾಗೇ ಇಲ್ಲ ಇವ್ರ ಕೈಲಿ ಅಂತ ಅಮೇರಿಕನ್ ಮೀಡಿಯಾದಲ್ಲಿ ಬಂದಿರುವಂಥ ವರದಿ ಇದು. ಸಹಜವಾಗಿ ಪ್ರಶ್ನೆ ಬರುತ್ತೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಅಂದರೆ ರಹಸ್ಯವಾಗಿ ಕೊಟ್ಟಿರ್ತಾರೆ, ಅದಕ್ಕೆ ಹಿಂದೆ ಮುಂದೆ ಏನು ಇರೋದಿಲ್ಲ. ಅವುಗಳನ್ನು ಕೆಲವು ಸಲ ಮೀಡಿಯಾದವರು ಆಕ್ಸೆಸ್ ಮಾಡಿಬಿಡ್ತಾರೆ. ಈ ಮೀಡಿಯಾದವ್ರು ಹೇಳೋದು ನಾವು ಆಕ್ಸೆಸ್ ಮಾಡಿದ್ದೀವಿ ಅಂತ. ಇವರು ಹೇಳೋ ಪ್ರಕಾರ ಇರಾನಿನ ನ್ಯೂಕ್ಲಿಯರ್ ಕೇಂದ್ರಗಳು ಏನೂ ಆಗೇ ಇಲ್ಲ. ಭೂಮಿಯ ಎಷ್ಟು ಒಳಗಡೆ ಇದ್ವು ಅವು ಅಂದರೆ ಅಮೇರಿಕಾ ಹಾಕಿದ ಜಿ ಬಿ ಯುಗಳು, G B U ground ground breaking ಯೂನಿಕ್ಗಳು, ಒಂದೊಂದು ಬಾಂಬಿನ ಬೆಲೆ ನೂರ ಎಪ್ಪತ್ತೆಂಟು ಕೋಟಿ. ಅವತ್ತು ಹೇಳಿದ್ವಿ ನೀವು ಟೋಟಲ್ ಎಷ್ಟು ಎಕ್ಸ್ಪೆನ್ಸ್ ಆಯಿತು ಅನ್ನೋದನ್ನು ಹೇಳಿದ್ವಿ ನಿಮಗೆ. ಅಷ್ಟೆಲ್ಲ ಮಾಡಿದ್ರು ಏನೂ ಆಗೇ ಇಲ್ಲ, ಭೂಮಿ ಅಷ್ಟು ಒಳಗಿದ್ವು ಅಂತ ಅಮೆರಿಕನ್ ಮೀಡಿಯಾದಲ್ಲಿ ಬರ್ತಾ ಇರುವಂಥ ವರದಿ ಇದು. ಬೇಹುಗಾರಿಕಾ ವರದಿ ನಮಗೆ ಸಿಕ್ಕಿದೆ ಅಂತ ನ್ಯೂಯಾರ್ಕ್ ಟೈಮ್ಸ್ನಲ್ಲಿ ಈ ರಿಪೋರ್ಟ್ ಬಂದಿದೆ. ಸ್ವಲ್ಪ ಮಟ್ಟಿಗೆ ಹಾನಿಯಾಗಿದೆ ಹೊರತು ಟ್ರಂಪ್ ಹೇಳ್ದಂಗೆ ಪೂರ್ತಿಯಾಗಿ ಅವು ನಾಶ ಆಗಿಲ್ಲ ಅಂತ ಈ ರಿಪೋರ್ಟನ್ನು ಅಮೆರಿಕನ್ ಇಂಟೆಲಿಜೆನ್ಸ್ ಏಜೆನ್ಸಿಗಳ ಗೌರ್ಮೆಂಟಿಗೆ ಕೊಟ್ಟಿದ್ದಾವೆ. ಸ್ಪೆಷಲಿ ಫೋರ್ಡೋ ನ್ಯೂಕ್ಲಿಯರ್ ಕೇಂದ್ರ, I think ಏಳು ಬಾಂಬ್ ಹಾಕಿದ್ರು ಅದ್ರ ಮೇಲೆ ಅನ್ಸುತ್ತೆ. ಅದರ ಮೇಲ್ಭಾಗಕ್ಕೆ ಹಾನಿಯಾಗಿದೆ, ಭೂಮಿಯ ಒಳಗೆ ಅದು ಸದೃಢವಾಗಿದೆ ಅಂತ. ಫೋರ್ಡೋಗೆ ಹನ್ನೆರಡು ಹಾಕಿದ್ರು, ಒಂದೊಂದಕ್ಕೆ ನೂರ ಎಪ್ಪತ್ತೆಂಟು ಕೋಟಿ ಲೆಕ್ಕ ಹಾಕೊಳ್ಳಿ ನೀವು. ಹನ್ನೆರಡು ಬಾಂಬ್ ಹಾಕಿದ್ರು, ಟೋಟಲ್ ಹದಿನಾಲ್ಕು ಹಾಕಿದ್ದು. ಅದರ ಮೇಲ್ಭಾಗಕ್ಕೆ ಮಾತ್ರ ಹಾನಿಯಾಗಿದೆ, ಒಳಗದು ಗಟ್ಟಿ ಮುಟ್ಟಾಗಿದೆ ಅಂತ. ಫೋರ್ಡೋ, ನಟಾನ್ಸ್ ಮತ್ತು ಇಸ್ಫಹಾನ್ ಅನ್ನುವ ಮೂರು ಅಣು ಕೇಂದ್ರಗಳ ಮೇಲೆ ಇವರು ಬಾಂಬ್ ಹಾಕಿದ್ದು. ಫೋರ್ಡೋದ ಮೇಲೆ ಹನ್ನೆರಡು, ನಟಾನ್ಸ್ ಮೇಲೆ ಒಂದು, ಇಸ್ಫಹಾನ್ ಮೇಲೆ ಒಂದು.
ಸಿ ಎನ್ ಎನ್ ಅವರು ಈ ರಿಪೋರ್ಟ್ ಮಾಡಿದ್ದಾರೆ, ಏನೂ ಆಗೇ ಇಲ್ಲ ಅಂತ. ಅದರಲ್ಲೂ ಅವತ್ತೇ ಹೇಳಿದ್ವಿ ನಾವು, ನಾನ್ನೂರ ಎಂಟು ಕೆ ಜಿ ಎನ್ರಿಚ್ಡ್ ಯುರೇನಿಯಮ್ಮನ್ನು ಇಟ್ಕೊಂಡಿದ್ದಾರೆ, ಸಿಕ್ಸ್ಟಿ ಪರ್ಸೆಂಟ್ ಎನ್ರಿಚ್ಮೆಂಟ್ ಆಗಿತ್ತು. ಇರಾನ್ ಒಂದು ತಿಂಗಳಿಗೆ ಮೂವತ್ತು ಕೆ ಜಿ ಯುರೇನಿಯಂ ಎನ್ರಿಚ್ಮೆಂಟ್ನ ಕೆಪಾಸಿಟಿಗೆ ರೀಚ್ ಆಗಿತ್ತು. ಇಷ್ಟು ದಿವಸ ಎನ್ರಿಚ್ ಮಾಡಿ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದು ನಾನ್ನೂರ ಎಂಟು ಕೆ ಜಿ. ಆ ನಾನ್ನೂರ ಎಂಟು ಕೆ ಜಿ ಎನ್ರಿಚ್ಡ್ ಯುರೇನಿಯಮ್ಮನ್ನು ಅಮೇರಿಕಾ ದಾಳಿ ಮಾಡುತ್ತೆ ಅನ್ನುವ ಸುಳಿವು ಸಿಕ್ಕು ಹದಿನಾರು ಟ್ರಕ್ಗಳ ಮೂಲಕ ಮೊದಲೇ ಬೇರೆ ಕಡೆ ಶಿಫ್ಟ್ ಮಾಡಿಬಿಟ್ಟಿದ್ರು ಅಂತ ಶಿಫ್ಟ್ ಮಾಡಿಬಿಟ್ಟಿದ್ರು. ಸ್ಯಾಟಲೈಟ್ ಇಮೇಜಸ್ ಸಿಕ್ಕಿದ್ವು ಅದಕ್ಕೆ ಅದಕ್ಕೆ ಫೋರ್ಡೋ ಹೊರಗಡೆ ಸಾಲಾಗಿ ಹದಿನಾರು ಟ್ರಕ್ ನಿಂತ್ಕೊಂಡಿದ್ವು. ಅಲ್ಲಿಗೆ ಇರಾನಿನ ಯುರೇನಿಯಂ ಪಾಡಿಗೆ ಯುರೇನಿಯಮ್ಮೂ ಸೇಫ್ ಆಗಿದೆ, ಇರಾನಿನ ಅಣ್ವಸ್ತ್ರ ಕೇಂದ್ರಗಳಿಗೂ ದೊಡ್ಡ ಹಾನಿ ಆದಂಗಿಲ್ಲ ಅಂತ ರಿಪೋರ್ಟ್ಗಳು ಬರ್ತಾ ಇದ್ದಾವೆ. ಸಹಜ ಡೊನಾಲ್ಡ್ ಟ್ರಂಪಿಗೆ ನಖಶಿಖಾಂತಕ ಸಿಟ್ಟು ಬಂದಿರುತ್ತೆ ಈ ರಿಪೋರ್ಟ್ಗಳನ್ನು ನೋಡಿ. ಸಿಟ್ಟಿಗೆದ್ದು ಮಾತಾಡಿದಾರು. C N N New York Times ಸುಳ್ಳು ಹೇಳ್ತಾ ಇದ್ದಾವೆ, ಇದು ಸುಳ್ಳು ಸುದ್ದಿ ಅಂತ ಪೋಸ್ಟ್ ಮಾಡಿದ್ದಾರೆ, ಟ್ವಿಟರ್ಗೆ ಪೋಸ್ಟ್ ಮಾಡಿದ್ದಾರೆ. ಅಮೆರಿಕದ ಕಾರ್ಯಾಚರಣೆಗೆ ಕೆಟ್ಟ ಹೆಸರು ತರೋ ಪ್ರಯತ್ನ ಇದು ಅಂತ, ಅಮೆರಿಕದ ಯಶಸ್ವಿ ಕಾರ್ಯಾಚರಣೆಯ ಬಗ್ಗೆ ಸುಳ್ಳು ಸುದ್ದಿ ಹರಡ್ತಾ ಇದ್ದಾರೆ. ನ್ಯೂಕ್ಲಿಯರ್ ಕೇಂದ್ರಗಳು, ಇರಾನಿನ ನ್ಯೂಕ್ಲಿಯರ್ ಕೇಂದ್ರಗಳು ಸಂಪೂರ್ಣವಾಗಿ ಧ್ವಂಸ ಆಗಿದ್ದಾವೆ ಅಂತ ಒಂದು ಟ್ವೀಟ್ ಮಾಡಿದ್ರು. ಅದಾದ ಮೇಲೆ ಹೇಳಿಕೆಯನ್ನು ಕೊಟ್ಟರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.